ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ರುಚಿಯಾದಂಥ ಪೆಪ್ಪರ್ ಚಿಕನ್ನ ಯಾವ ರೀತಿ ಮಾಡ್ಕೊಬೋದು ಅಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಪಾತ್ರೆಯಲ್ಲಿ. ಈಗ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ಬಿಡೋಣ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡೋಣ. ಈರುಳ್ಳಿ ಬಣ್ಣ ಚೇಂಜ್ ಆಗಬೇಕು, ಅಲ್ಲಿ ತನಕ ಈರುಳ್ಳಿನ ಚೆನ್ನಾಗಿ ಹುರಿಯೋಣ ಎಣ್ಣೆಯಲ್ಲಿ. ಈಗ ನೋಡ್ಬೋದು, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಈರುಳ್ಳಿ ಬಣ್ಣನೂ ಚೇಂಜ್ ಆಗಿದೆ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಬಿಡೋಣ. ಹಾಗೆ 1 ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೈ ಆಗಲಿ, ಹಸಿ ಸ್ಮೆಲ್ ಹೋಗಲಿ. ಹಾಗೆ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕಲಿಲ್ಲ ಟೊಮೆಟೊ. ಹಾಗೆ ಒಂದು ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ನೀರು ಬಿಡೋದ್ರಿಂದ ಟೊಮೆಟೊ ನಿಮಗೆ ಸುಕ್ಕ ಥರ ಬರೋದಿಲ್ಲ, ಗೊಜ್ಜು ಥರ ಆಗೋಗುತ್ತೆ. ಹಾಗಾಗಿ ನಾನು ಇದೊಂದು ಸ್ವಲ್ಪ ಸುಕ್ಕ ಥರ ಮಾಡ್ಕೊತಿದ್ದೀನಿ. ಈ ರೀತಿ ಟೊಮೆಟೊನ ಹಾಕಿದ ತಕ್ಷಣ ಈ ರೀತಿ ಫ್ರೈ ಮಾಡ್ಕೊಂಬಿಡಿ. ಟೊಮೆಟೊ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ, ನೋಡ್ಬೋದು. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಚೆನ್ನಾಗಿ ತೊಳೆದು ಎತ್ತಿಟ್ಕೊಂಡಿರೋ ಅಂಥ ಚಿಕನ್ನ ಹಾಕ್ಕೊಂಬಿಡೋಣ. 1 ಕಿಲೋ ಆಗೋಷ್ಟು ಚಿಕನ್ನ ಹಾಕ್ತಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಈಗ ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರು ಹಾಕಕ್ಕೆ ಹೋಗಬೇಡಿ, ಹಾಗೆ ಚಿಕನ್ನಲ್ಲೇ ಒಂದು ಸ್ವಲ್ಪ ನೀರು ಬಿಡೋದ್ರಿಂದ ನೀರೇನು ಹಾಕೋದು ಬೇಡ. ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿಟ್ಬಿಡೋಣ, ಒಂದು 5 ನಿಮಿಷ. ಈಗ ಪ್ಲೇಟ್ ಓಪನ್ ಮಾಡ್ತಿದ್ದೀನಿ. ನಾನು ಹೇಳಿದ್ನಲ್ಲ, ಚಿಕನ್ನು ಹಾಗೆ ನಾವು ಹಾಕಿರೋ ಮಸಾಲೆನಲ್ಲೇ ನೀರು ಬಿಡೋದ್ರಿಂದ ನಾವು ನೀರೇನು ಹಾಕೋದು ಬೇಕಾಗೋದಿಲ್ಲ. ಹಾಗೆ ಕಡಿಮೆ ಉರಿನಲ್ಲೇ ನಾವು ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಬೋದು. ಇದೊಂದು ನೋಡ್ಬೋದು, ಒಂದು 60% ಬೆಂದಿದೆ. ಇನ್ನೊಂದು ಸ್ವಲ್ಪ ಹೊತ್ತು, ಒಂದು 5-10 ನಿಮಿಷದಲ್ಲಿ ಇನ್ನು ಪೂರ್ತಿ ಚಿಕನ್ ಬೆಂದೋಗುತ್ತೆ. 1 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕ್ತಿದ್ದೀನಿ. ಹಾಗೆ ಒಂದು 2 ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ನೋಡಿ ಹಾಕೋಬೋದು ಪೆಪ್ಪರ್ ಪೌಡರ್ನ. ಮಿಕ್ಸ್ ಮಾಡಿಬಿಡೋಣ ಈಗ. ಈಗ ನಾವು ಹಾಕಿರೋ ಅಂಥ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯೋ ತನಕ ಇದನ್ನು ಬೇಯಿಸ್ಕೊಂಬಿಡೋಣ. ಹಾಗೆ 1 ಸ್ಪೂನ್ ಆಗೋವಷ್ಟು ಖಾರದ ಪುಡಿನ ಹಾಕ್ತಾಯಿದ್ದೀನಿ.
ಈಗ ಇನ್ನೊಂದು ಪ್ಲೇಟ್, ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಚೆನ್ನಾಗಿ ಕಡಿಮೆ ಊರಿನಲ್ಲಿ ಬೇಯಿಸೋಣ.
ನೀರಾಗಿ ಹಾಕಲ್ಲ, ಕೊಡೋದು ಹಾಕೊಂಡು
ಈಗ ಪ್ಲೇಟ್ ಓಪನ್ ಮಾಡ್ತಿದ್ದೀನಿ.
ಹೋಗ್ಬಿಟ್ಟು ಹಂಗೆ ಹತ್ಕೊಂಡು ಸೌಂಡ್ ಬರ್ಬಾರ್ದಲ್ಲ, ಹಂಗೆ ಕತ್ತಲ್ಲೇ ಕುತ್ಕೋದು.
ನೋಡ್ಬೋದು, ಚೆನ್ನಾಗೆ ಸುಕ್ಕ ಆಗಿದೆ.
ಸುಟ್ಟಾಕ್ತಾರೆ. ಕಾಂಪೌಂಡ್ ಈಚೆ ಈಚೆ ಹಾಕ್ತಾರೆ. ಈಚೆ ಹಾಕೋದು ಬಟ್ಟೆ ಹಾಕೊಂಡು ಬೇರೆ ತೆಗಿಯೋದು, ಬಟ್ಟೆ ಹಾಕಿದ್ರೆ ಎಲ್ಲ ತುಂಬಿದ್ದಾರೆ ಅಲ್ಲೆಲ್ಲ. ಬಟ್ಟೆ ಎತ್ಕೊಂಡು ಹೋಗೋದು, ಅಲ್ಲೇ ಚೇಂಜ್ ಮಾಡೋದು, ಅಲ್ಲೇ ಒಂದು ಬರೋದು ಅಷ್ಟೇ. ಯಾವ
ತುಂಬ ಖಾರ ಇಷ್ಟಪಡೋರಿಗೆ ಸಕ್ಕತ್ತಾಗಿರುತ್ತೆ. ಯಾಕಂದರೆ ಮೆಣಸಿನ್ಕಾಯಿ, ಪೆಪ್ಪರು, ಹಾಗೆ ಒಂದು ಸ್ವಲ್ಪ ಮೆಣಸಿನ ಪುಡಿನೂ ಹಾಕಿದ್ದೀವಲ್ಲ, ಸಕ್ಕ ಸ್ಪೈಸಿಯಾಗೆ ಮಳೆಗೆ ಸೈಡ್ ಡಿಶ್ಶು ಸಕ್ಕತ್ತಾಗಿರುತ್ತೆ. ಹಾಗೆ ಲಾಸ್ಟಿಗೆ ಸ್ವಲ್ಪ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗೆ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡ್ಬೋದು, ಈ ರೀತಿ ಒಂದು ಮಿಕ್ಸ್ ಮಾಡಿಬಿಡೋಣ.
ಹೈವೇಯಿಂದ ಒಂದು 15 ಕಿಲೋಮೀಟ್ರು, ಸಿಟಿಯಿಂದ 15 ಕಿಲೋಮೀಟ್ರು.
ರುಚಿಯಾಗಿರೋ ಅಂಥ ಚಿಕನ್ ಪೆಪ್ಪರ್ ಸುಕ್ಕ ರೆಡಿ ಆಗಿದೆ ನೋಡಿ.
15 ಕಿಲೋಮೀಟ್ರು.
ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ.
ಒಳ್ಳೆ ಮನುಷ್ಯ.
ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಮೊದಲಿಗೆ ನೀವು ಆ ವಿಡಿಯೋನ ನೋಡ್ಕೋಬೋದು. Thank you.
ಹುಡುಗಿ ಬೆಂಗಳೂರಲ್ಲೇ.
30 40 ವಯಸ್ಸಿನ ಮದುವೆ ಆಗಿಲ್ಲ ಅವನು.
ಯಾರಿಗೆ? ಅವನಿಗೆ ಅಲ್ಲ, ಪಾಪ ಅವನಲ್ಲೆಲ್ಲ ಕೆಲಸ.